ನಾನು ಅಥವಾ ನಮ್ಮ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತ ಪಕ್ಷ. ಈ ದೇಶದ ಸಲುವಾಗಿ ಅನೇಕರು ಲಕ್ಷಾಂತರ ಜನ ನಾಯಕರು ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿರುವಂಥದ್ದು. ಆವಾಗ BJP ಅವರು ಏನು ಮಾಡ್ತಾ ಇದ್ರು ಅನ್ನೋದು ಇವತ್ತು ದಿವಸ ನಿಮ್ಮೆಲ್ಲರಿಗೂ ಗೊತ್ತಿದೆ. ಇವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಏನು ಪಾಲ್ಗೊಂಡಿಲ್ಲ, ಇವರು ಯಾರು ಕೂಡ ಪ್ರಾಣ ತ್ಯಾಗ ಮಾಡಿಲ್ಲ. ಇವರು ಅವಾಗ ಯಾವ ರೀತಿಯ ಇವರ ಧೋರಣೆ ಇತ್ತು ಅನ್ನೋದನ್ನು ಎಲ್ಲರಿಗೂ ಕೂಡ ಗೊತ್ತಿದೆ. ಈ ನಿನ್ನೆ ಘಟನೆ ಬಗ್ಗೆ ಸ್ಪೆಸಿಫಿಕ್ ಆಗಿ ಹೇಳಬೇಕಾಗಿದ್ರೆ, ಇವತ್ತು ಏನು ರಾಜ್ಯಸಭಾ ಚುನಾವಣೆ ನಂತರ ಯಾರೋ ಒಬ್ಬನು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಘೋಷಣೆ ಒದರಿದಾನೆ, ಅವನು ಘೋಷಣೆ ಮಾಡಿದಾನೆ ಅಂತ ಹೇಳಿದ್ರೆ ಇವತ್ತು ಎನ್ಕ್ವೈರಿ ಆಗ್ತದೆ. ಕಾಂಗ್ರೆಸ್ ಪಕ್ಷ ಅದನ್ನೇನು ಯಾರನ್ನೂ ಕೂಡ ಪ್ರೊಟೆಕ್ಟ್ ಮಾಡುವಂಥದ್ದು, ರಕ್ಷಣೆ ಮಾಡುವಂಥ ಪ್ರಶ್ನೆ ಬರೋದಲ್ಲ. ಇವತ್ತು ಕಾನೂನು ಪ್ರಕಾರ ಇವತ್ತೊಂದು ದಿವಸ ನಿರ್ದಾಕ್ಷಿಣ್ಯವಾಗಿ ಇವತ್ತೊಂದು ದಿವಸ ಎಲ್ಲ ರೀತಿಯ ಕ್ರಮಗಳ ಅವನ ಮೇಲೆ ತೆಗೆದುಕೊಳ್ತದೆ ಮತ್ತು ಸಂಪೂರ್ಣವಾಗಿ ಅವನ ಹಿನ್ನೆಲೆಯನ್ನು ಕೂಡ ಏನೇನಿದೆ ಅದನ್ನು ಕೂಡ ತನಿಖೆ ಮಾಡ್ತದೆ. ಗೃಹ ಸಚಿವರು ಪರಮೇಶ್ವರ್ ಅವರು ಸಮರ್ಥರಿದ್ದಾರೆ, ಈಗಾಗಲೇ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಅದನ್ನ ಈ BJPಯವರು ಈ ಬೇಳೆ ಬೆಳೆಸ್ಕೊಳ್ಳುವಂಥ ಕೆಲಸ ಮಾಡಿ ಅದನ್ನು ಒಯ್ದು ಯಾವುದೋ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ರಾಜಕೀಯ ದುರುದ್ದೇಶದಿಂದ ಬಳಸ್ಕೊಂಡು ಮಾಡ್ತಾರಲ್ಲ. ಅದು ಕೆಲವೊಂದು ಸಂದರ್ಭದಲ್ಲಿ ಹಿಂದೆ BJPಯವರು ಸಿಂದಗಿಯಲ್ಲಿ ನಾನು ಘಟನೆ ಹೇಳಿದೆ, ಇದೇ ರೀತಿ ಇವರು ಪಾಕಿಸ್ತಾನ ಜೆಂಡಾ ಹಾರಿಸಿದ್ರು, ಹಾರಿಸಿ ಧರಣಾ ಮಾಡಿದ್ರು, ಸಿಂದಗಿ ಬಂದ್ ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು. ತನಿಖೆ ಆದ್ಮೇಲೆ ಗೊತ್ತಾಯ್ತು ಇದು ಶ್ರೀರಾಮ ಸೇನೆ ಅವ್ರು ಮಾಡಿದ್ದು, ಮುಸಲ್ಮಾನರ ಮೇಲೆ ಹಾಕಿ. ಇಲ್ಲಿ ಅದನ್ನೇ ಘಟನೆ ಈ ತರ ಇಲ್ಲಿದೆ ಅಂತಲೂ ಕೂಡ ನಾನು ಹೇಳೋದಿಲ್ಲ. ಇಲ್ಲಿ ಅವನು ಆ ಯಾವುದೇ ಧರ್ಮೀಯನಿರಲಿ, ಯಾವುದೇ ಜಾತಿಯವರು ಇರಲಿ, ಏನೇ ಇರಲಿ ಸಹ ಅವನು ಆ ರೀತಿ ಘೋಷಣೆ ಕೇಳಿದ್ರೆ ಅದನ್ನು ನಾವು ತೀವ್ರವಾಗಿ ಖಂಡನೆ ಮಾಡ್ತೀವಿ. ಅವನಿಗೆ ಕಠಿಣವಾದಂಥ ಶಿಕ್ಷೆ ಕಾನೂನು ಪ್ರಕಾರ ಆಗಬೇಕು. ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಬದ್ಧತೆ ಇದೆ.
ಸರ್, ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಕಾಂಗ್ರೆಸ್ ಅಲ್ಲಿ ಏನಾದ್ರು ಕನ್ಫ್ಯೂಷನ್ಸ್ ಇದೆಯಾ ಅಂತ ಕಾರಣ ಯಾಕಂದ್ರೆ ಒಂದಷ್ಟು ಜನ ನಾಯಕರು ಹೇಳ್ತಾರೆ.
ನೋಡಿ, ಇನ್ವೆಸ್ಟಿಗೇಷನ್ ಆಗೋಕ್ಕಿಂತ ಮುಂಚೆ ಈಗ ಸಿಂದಗಿಯಲ್ಲಿ ನಾವು ಒಂದು ವೇಳೆ ತನಿಖೆ ಮಾಡಲಾರ್ದೆ ನಾವು ಅವ್ರನ್ನ ಇದು ಮಾಡಿಬಿಟ್ಟಿದ್ರೆ ನಿರಪರಾಧಿಗಳನ್ನ ನಾವು ಇದು ಮಾಡ್ತಾ ಇದ್ವಿ. ಹಿಂದಾಡಿ ಗೊತ್ತಾಯ್ತಾ ಮಾಡಿದವರು ಮುಸ್ಲಿಮರಲ್ಲ, ಮಾಡಿದವರು ಇವರು ಅಂತೇಳಿ ಹೆಸರುಗಳೆಲ್ಲ ಇದಾವೆ ನನ್ನ ಹತ್ರ. ಹೀಗಾಗಿ ಇಲ್ಲಿ ನಾನು ಅದಕ್ಕೆ ಇದಕ್ಕೆ ನಾನು ಹೋಲಿಕೆಯನ್ನು ಮಾಡೋಕ್ಕೆ ಹೋಗುವುದಿಲ್ಲ. ಆದರೆ ಇಲ್ಲಿ ಯಾವುದೇ ಇರಲಿ ಒಂದು ದಿವಸ ಅವನ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಆಗಬೇಕು, ಅವನಿಗೆ ಕಠಿಣ ಶಿಕ್ಷೆ ಆಗಬೇಕು ಕಾನೂನು ಪ್ರಕಾರ. ಈ ಬರೀ ಪ್ರೊಟೆಕ್ಟ್ ಮಾಡುವಂಥ ಸಂದರ್ಭ ಬರ್ತಲ್ಲ.
ಕಾರಣ ಏನಂದ್ರೆ ಸರ್, ಕಾರಣ ಏನಂದ್ರೆ ನಿಮ್ಮಲ್ಲಿ ಕೆಲವೊಬ್ರು ಕ್ಲೀನ್ ಚೀಟ್ ಕೊಡ್ತಾ ಇದ್ದಾರೆ.
ಇದು ತನಿಖೆ ಏನಿಲ್ಲ. ಈಗ ಹೇಳಿದ್ದಾರೆ, ಈಗ ಮಿನಿಸ್ಟ್ರು, ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, is waiting for the FSL report. ಪೂರ್ತಿ ತನಿಖೆ ಆಗ್ತದೆ. ತನಿಖೆ ಆದ್ಮೇಲೆ ಒಂದು ದಿವಸ ಸತ್ಯ ಹೊರ ಬರ್ತದೆ. ಯಾರು ತಪ್ಪಿಸ್ತಿದ್ದಾರೆ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ.
ಬಟ್ ಅದಕ್ಕೂ ಮುಂಚೆ ಕ್ಲೀನ್ ಚೀಟ್ ನಿಮ್ಮವರೇ ಕೆಲವೊಂದಷ್ಟು ಜನ ಕೊಡ್ತಾ ಇದ್ದಾರೆ.
ಪ್ರಿಯಾಂಕ ಖರ್ಗೆ ಅವರು ನಾವು ಎನ್ಕ್ವೈರಿ ಮಾಡಿಸಿದೀವಿ, ಅದ್ರಲ್ಲಿ ಫೇಕು ಕಾಲ್ಪನಿಕ ಘಟನೆ ಅಂತ ಸರ್ಟಿಫಿಕೇಟ್ ಕೊಡ್ತೀವಿ.
ನಿಮ್ಮವರೇ ಒಂದಷ್ಟು ಜನ ಫೇಕ್ ಅಂತ ಹೇಳಿ.
ನೋಡಿ, ಅದೇ ಈಗ ಆಗ್ತದೆ. ನನಗೂ ಕೂಡ ನಿನ್ನೆ ಒಂದು ಮೆಸೇಜ್ ಬಂತು, ಅದನ್ನ ಫ್ಯಾಕ್ಟ್ ಚೆಕ್ ಅಂತ ಏನೋ ಬರ್ತದಲ್ಲ, ಆ ಫ್ಯಾಕ್ಟ್ ಚೆಕ್ ನನಗೂ ಕೂಡ ಮೆಸೇಜ್ ಕಳಿಸಿದ್ರು. ಅದೇನೇ ಇರಲಿ, ಅದು ಸತ್ಯ ಇರಲಿ ಸರ್ಲಿ, ತನಿಖೆ ಆದ್ಮೇಲೆ ಗೊತ್ತಾಗ್ತದೆ. ಹೀಗಾಗಿ ತನಿಖೆ ಆಗಲಿ. ಆಮೇಲೆ ಆ ತನಿಖೆಯಲ್ಲಿ ಯಾರನ್ನೂ ರಕ್ಷಣೆ ಮಾಡುವಂಥ ಪ್ರಶ್ನೆ ನಮಗಿಲ್ಲ. ನೀವು ಕೂಡ ನಿಮ್ಮ ಕಡೆ ಏನೋ ಇರುವಂಥ ಮಾಹಿತಿಯನ್ನು ಕೊಡಿ, ಮಾಧ್ಯಮದವರು ನಿಮ್ಮ ಕಡೆ ಕ್ಲಿಪ್ಪಿಂಗ್ಸ್ ಏನಿದಾವೆ ಎಲ್ಲವನ್ನು ಕೂಡ ಅದನ್ನು ಕೂಡ ಸತ್ಯಾಸತ್ಯತೆಯನ್ನು ವೆರಿಫೈ ಮಾಡ್ತೇವೆ. ವೆರಿಫೈ ಮಾಡಿ ಕ್ರಮ ಕೈಗೊಳ್ತೇವೆ.
ಸರ್, ಸಚಿವರು ಟ್ವೀಟ್ ಮಾಡಿದ್ ನೋಡಿದ್ರೆ Sir, ಸಚಿವರು ಟ್ವೀಟ್ ಮಾಡಿದ್ ನೋಡಿದ್ರೆ ಮಾಧ್ಯಮದವರು ಬಿತ್ತರಿಸಿದೆ ತಪ್ಪು ಅನ್ನೋ ರೀತಿಯಲ್ಲಿ ಟ್ವೀಟ್ ಮಾಡಿದ್ದಾರೆ.
ಸರ್, ನೀವು ಕೂಡ ಆಡಿಯೋನ ಕೇಳಿಸ್ಕೊಂಡಿದ್ದೀರಾ? ನಿಮ್ಮ ಪ್ರಕಾರ
ನೀವು ಆಡಿಯೋ
ಕೇಳಿಸ್ಕೊಂಡಿದ್ದೀರಾ ಅನ್ಸುತ್ತೆ. ನಿಮಗೆ ಘೋಷಣೆ ಕೂಗಿದ್ದು ಅದ್ರಲ್ಲಿ ಏನಿದೆ ಅಂತ ನಿಮ್ಗೆ ಅನ್ಸುತ್ತೆ?
ನಾನು ಅದನ್ನು ನಿಜವಾಗಿ ನೋಡಿಲ್ಲ. ನನಗೆ ಒಂದು ಫ್ಯಾಕ್ಟ್ ಚೆಕ್ ಕಳಿಸಿದ್ರು. ಆ ಫ್ಯಾಕ್ಟ್ ಚೆಕ್ ಬಗ್ಗೆ ನಾನು ಈಗ ಅದನ್ನು ಮಾಹಿತಿ ನಾನು ಕೂಡ ಕೇಳಿದ್ದೀನಿ. ಯಾರ ಹತ್ರ ಇದೆ ಕೊಡಿ.
ತನಿಖೆ ಆಗೋ ಟೈಮಲ್ಲಿ ಒಬ್ಬ ಜವಾಬ್ದಾರಿಯುತ ಮಂತ್ರಿ ಕ್ಲೀನ್ ಚೀಟ್ ಕೊಟ್ಬಿಟ್ರೆ ಅರ್ಥ ಏನು?
ನೋಡಿ, ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ?
ಕಾಲ್ಪನಿಕ ಅಂತ ಹೇಳ್ಬಿಟ್ಟು ಸರ್ಟಿಫಿಕೇಟ್ ಕೊಟ್ಟು ಹೋಗಿ ಮುದ್ರೆ ಹೊತ್ತಾಗೋಯ್ತು.
ನೋಡಿ, ಅದು ಈಗ ಹೋಮ್ ಮಿನಿಸ್ಟರ್ ಸದನ ಮೇಲೆ ಉತ್ತರ ಕೊಟ್ಟಿದ್ದಾರಲ್ಲ, it is final. Home minister ಸದನದಲ್ಲಿ ಉತ್ತರ ಕೊಟ್ಟಿದ್ದಾರೆ, ಅದರ ತನಿಖೆ ಆಗ್ತದೆ ಮತ್ತು ಕಾನೂನು ಪ್ರಕಾರ ಕಠಿಣ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. That is final.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.